ಚಿತ್ರೋದ್ಯಮದಲ್ಲಿ ಹೊಸ ಪ್ರತಿಭೆಗಳು ತಾರೆಯಾಗುವ ಮಹತ್ತರ ಕನಸುಗಳೊಂದಿಗೆ ಚಿತ್ರರಂಗಕ್ಕೆ ಬರುತ್ತಾರೆ. ಕೆಲವರು ಹಿಟ್ ಆಗುತ್ತಾರೆ. ಆದರೆ ಕೆಲವರು ಸಿನಿರಂಗದಲ್ಲಿ ಜೀವನ ಕಟ್ಟಿಕೊಳ್ಳಲು ಆಗದೆ ನಿರಾಸೆಯಿಂದ ಕನಸನ್ನು ಕನಸನ್ನು ಕೈಬಿಡುತ್ತಾರೆ. ಇನ್ನು ಕೆಲವರು ಇದ್ದಕ್ಕಿದ್ದಂತೆ ಯಾವುದೋ ಕಾರಣಕ್ಕಾಗಿ ಕಣ್ಮರೆಯಾಗುತ್ತಾರೆ. ತಮಿಳು ಚಿತ್ರರಂಗದಲ್ಲಿ ಅಂತಹದ್ದೇ ಉದಾಹರಣೆಯ ದುರಂತ ಅಂತ್ಯ ಕಂಡ ನಟಿ ಜೀವನ ಪೂರ್ತಿ ಸಂಕಷ್ಟಗಳನ್ನೇ ನೋಡಿಕೊಂಡು ಬಂದರು. ತೆರೆಯ ಮೇಲೆ ನಗು ಮತ್ತು ಸಂತೋಷದಿಂದ ಕೂಡಿದ್ದ ನಟಿಯ ಜೀವನ ಮುಂದೆ ಎಲ್ಲರಿಗೂ ಆಘಾತಕ್ಕೊಳಗಾಗಿಸುವಷ್ಟು ತಿರುವು ಪಡೆದುಕೊಂಡಿತು. ತಮಿಳು, ತೆಲುಗು, ಮಲಯಾಳಂ ಮತ್ತು ಕನ್ನಡ ಚಿತ್ರಗಳಲ್ಲಿ ಕೆಲಸ ಮಾಡಿದ ಈ ನಟಿ ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಜೀವನವನ್ನು ಕೊನೆಗೊಳಿಸಿದಳು. ಹಾಗಾದ್ರೆ ದುರಂತ ಅಂತ್ಯ ಕಂಡ ಆ ನಟಿ ಯಾರು? ಆ ನಟಿಯ ಹೆಸರು ಮಯೂರಿ ಶಾಲಿನಿ. ಅವರು ಒಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕೋಲ್ಕತ್ತಾದಲ್ಲಿ ಜನಿಸಿದರು. ಅವರ ಪೋಷಕರು ತಮಿಳುನಾಡು ಮೂಲದವರು. ಒಂದು ಸಾವಿರ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಾಂಡಿಯರಾಜನ್ ನಟಿಸಿದ ಕುಂಭಕೋಣಂ ಗೋಪಾಲು ಚಿತ್ರದಲ್ಲಿ ಮಯೂರಿ ನಾಯಕಿಯಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಅವರು ಹದಿನೈದನೇ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಪ್ರವೇಶಿಸಿದರು. ನಟಿಯದ್ದು ಸಣ್ಣ ವಯಸ್ಸಾದರೂ ಆ ಸಮಯದಲ್ಲಿ ಅವರ ನಟನೆ ಪ್ರಬಲವಾಗಿತ್ತು. ಅವರ ಪ್ರತಿಭೆ ಎಲ್ಲರ ಗಮನ ಸೆಳೆಯಿತು. ಇದರಿಂದ ಅವರಿಗೆ ಹೊಸ ಅವಕಾಶಗಳ ಬಾಗಿಲು ತೆರೆಯಿತು. ಕಾಲ ಕಳೆದಂತೆ ನಟಿ ಸಮ್ಮರ್ ಇನ್ ಬೆತ್ಲಹೆಮ್ ಎಂಬ ಬ್ಲಾಕ್ ಬಸ್ಟರ್ ಚಿತ್ರದೊಂದಿಗೆ ಮಲಯಾಳಂ ಸಿನಿಮಾಗೆ ಪಾದಾರ್ಪಣೆ ಮಾಡಿದರು. ಅವರ ಚಿತ್ರ ಬಿಡುಗಡೆಯಾಯಿತು ಮತ್ತು ಅಭಿಮಾನಿಗಳಿಂದ ಉತ್ತಮ ಪ್ರತಿಕ್ರಿಯೆ ಪಡೆಯಿತು. ಈ ಸಿನಿಮಾದ ಹಿಟ್ನಿಂದ ಅವರಿಗೆ ಅನೇಕ ಮಲಯಾಳಂ ಚಿತ್ರಗಳಿಗೆ ಆಫರ್ಗಳು ಬಂದವು. ಮಯೂರಿ ಮಲಯಾಳಂ ಚಿತ್ರಗಳಲ್ಲಿ ಸಕ್ರಿಯರಾದರು. ಅವರು ಮಮ್ಮುಟ್ಟಿ ಮತ್ತು ಜಯರಾಮ್ ಅವರಂತಹ ಪ್ರಮುಖ ನಟರೊಂದಿಗೆ ಕೆಲಸ ಮಾಡಿದರು. ಎರಡು ಸಾವಿರದಲ್ಲಿ ಬಿಡುಗಡೆಯಾದ ಅರೆಯನ್ನಗಳುಡೆ ವೀಡು ಚಿತ್ರದಲ್ಲಿ ಮಯೂರಿ ಮಮ್ಮುಟ್ಟಿ ಅವರೊಂದಿಗೆ ಕೆಲಸ ಮಾಡಿದರು. ಅದರ ನಂತರ ಮಯೂರಿ ತಮಿಳಿನಲ್ಲಿ ತಮ್ಮ ಇನ್ನಿಂಗ್ಸ್ ಅನ್ನು ಪ್ರಾರಂಭಿಸಿದರು. ಕಾಲಕ್ರಮೇಣ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡಿದ ನಟಿ ಧನುಷ್ ಅವರ ಪುದುಕೋಟೈಲಿಯಲ್ ಸರವಣನ್, ಏಳು ಜಿ ರೇನ್ಬೋ ಕಾಲೋನಿ, ಸಿಂಬು ಅವರ ಮನ್ಮಥನ್ ಮತ್ತು ಹೇ ಕಾನಾ ಕಾಂಡೇನ್ ಮುಂತಾದ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಇದಲ್ಲದೆ ಅವರು ಕನ್ನಡ ಮತ್ತು ತೆಲುಗು ಚಿತ್ರಗಳಲ್ಲಿಯೂ ಕೆಲಸ ಮಾಡಿದ್ದಾರೆ. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಭಾರತದಾದ್ಯಂತ ನಟಿಯಾಗಿ ಹೆಸರು ಗಳಿಸಿದರು. ಎಲ್ಲವೂ ಸರಿಯಾಗಿ ಇದ್ದ ಆ ಸಮಯದಲ್ಲಿ ನಟಿಗೆ ಮುಂದೊಂದು ಆಘಾತ ಕಾದಿತ್ತು. ಎರಡು ಸಾವಿರ ಐದರಲ್ಲಿ ಅವರು ಕೆ ವಿ ಆನಂದ್ ನಿರ್ದೇಶನದ ಕಾನಾ ಕಾಂಡೆನ್ ಚಿತ್ರದಲ್ಲಿಯೂ ನಟಿಸಿದರು. ಚಿತ್ರ ಬಿಡುಗಡೆಯಾದ ಒಂದು ತಿಂಗಳೊಳಗೆ ನಟಿ ಮಯೂರಿಯ ಬಗ್ಗೆ ಆಘಾತಕಾರಿ ಸುದ್ದಿ ಹೊರಬಂದಿತು.
ಹದಿನಾರು ಜೂನ್ ಎರಡು ಸಾವಿರ ಐದರಂದು ಮಯೂರಿ ಆತ್ಮಹತ್ಯೆ ಮಾಡಿಕೊಂಡರು. ಅವರ ದೇಹವು ಚೆನ್ನೈನ ಅಣ್ಣಾ ನಗರದಲ್ಲಿರುವ ಅವರ ನಿವಾಸದಲ್ಲಿ ಪತ್ತೆಯಾಗಿತ್ತು. ಆ ಸಮಯದಲ್ಲಿ ಅವರಿಗೆ ಕೇವಲ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು. ಮಯೂರಿಯ ಮರಣದ ನಂತರ ಅವರು ಖಿನ್ನತೆಗೆ ಒಳಗಾಗಿದ್ದರು, ಹೊಟ್ಟೆ ನೋವು ಮತ್ತು ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು ಎಂಬ ವದಂತಿಗಳು ಹರಡಿತು. ಆದರೆ ಕುಟುಂಬವು ಅವರ ಸಾವಿನ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡಲಿಲ್ಲ. ಮಯೂರಿ ಸಾಯುವ ಮುನ್ನ ಒಂದು ಟಿಪ್ಪಣಿ ಬರೆದಿದ್ದರು. ಅದರಲ್ಲಿ, ನನ್ನ ಸಾವಿನಲ್ಲಿ ಯಾರಿಗೂ ಯಾವುದೇ ಪಾತ್ರವಿಲ್ಲ, ನಾನು ಜೀವನದಲ್ಲಿ ಎಲ್ಲಾ ಭರವಸೆಯನ್ನು ಕಳೆದುಕೊಂಡಿದ್ದರಿಂದ ಈ ನಿರ್ಧಾರ ತೆಗೆದುಕೊಂಡಿದ್ದೇನೆ ಎಂದು ಬರೆದಿದ್ದರು. ಚಿತ್ರೋದ್ಯಮದಲ್ಲಿ.